ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಸಾಧಾರಣ ಕಾಲದ ಇಪ್ಪತ್ತೆರಡನೆಯ ಭಾನುವಾರದಂದು ನಾವು ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ನಮ್ಮ ಗುಣಲಕ್ಷಣಗಳು ಎಂಬ ವಿಷಯವ ಕುರಿತು ಧ್ಯಾನಿಸೋಣ. ನಾವು ಮೂರು ಅಂಶಗಳನ್ನು ಆಧರಿಸಿ ಈ ವಿಷಯವನ್ನು ಚರ್ಚಿಸುತ್ತೇವೆ. ಮೊದಲನೆಯದಾಗಿ, ಸಿರಾಕನ ಗ್ರಂಥವು ದೇವರ ಸುಜ್ಞಾನವನ್ನು ಕೇಳಲು ಒಟ್ಟುಗೂಡಿದ ಸಭೆಯನ್ನು ಸೂಚಿಸುತ್ತದೆ. ನಾವು ನಮ್ರತೆ ಮತ್ತು ದೀನ ಸೇವೆಯನ್ನು ದೇವರ ರಾಜ್ಯಕ್ಕಾಗಿರುವ ಗುಣಲಕ್ಷಣಗಳನ್ನಾಗಿ ನೋಡುತ್ತೇವೆ. ಎರಡನೆಯದಾಗಿ, ಹಿಬ್ರಿಯರಿಗೆ ಬರೆದ ಪತ್ರವು ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ಒಟ್ಟುಗೂಡಿದ ಸಭೆಯನ್ನು ಸೂಚಿಸುತ್ತದೆ. ಕ್ರಿಸ್ತನ ರಕ್ತವು ನಮ್ಮನ್ನು ಶುದ್ಧೀಕರಿಸುತ್ತದೆ, ದೇವರ ಚೊಚ್ಚಲ ಮಕ್ಕಳನ್ನಾಗಿ, ದೇವರ ಶಾಶ್ವತ ಸಬ್ಬತ್ತಿಗೆ ಅರ್ಹರನ್ನಾಗಿ ಮಾಡುತ್ತದೆ. ಮೂರನೆಯದಾಗಿ, ಲೂಕನ ಶುಭ ಸಂದೇಶವು ಸಬ್ಬತ್ ದಿನದಂದು ಹಬ್ಬದ ಭೋಜನಕ್ಕಾಗಿ ಒಟ್ಟುಗೂಡಿದ ಸಭೆಯನ್ನು ಪ್ರಸ್ತುತಪಡಿಸುತ್ತದೆ. ಇದು ಸ್ವರ್ಗೀಯ ಔತಣಕೂಟದ ಪರಿಸ್ಥಿತಿಗಳನ್ನು ಪೂರ್ವ ನಿದರ್ಶಿಸುತ್ತದೆ. ಸ್ಥಾನಮಾನವನ್ನು ಹುಡುಕುವುದಲ್ಲ, ಆದರೆ ನಮ್ರತೆಯು ದೇವರ ರಾಜ್ಯದಲ್ಲಿ ಗೌರವಾನ್ವಿತ ಸ್ಥಾನವನ್ನು ಸಾಧಿಸುತ್ತದೆ. ಇದು ದೇವರ ತೀರ್ಪಿನ ಮೂಲಕ ನೀಡಲಾಗುವ ಗೌರವವಾಗಿದೆ ಎಂಬುದು ಶುಭ ಸಂದೇಶದ ತಿರುಳಾಗಿದೆ. ನಮ್ಮ ಚಿಂತನೆಯ ಮೊದಲ ಅಂಶ, ಸಿರಾಖನ ಗ್ರಂಥವು ಆರಂಭದಿಂದಲೂ ಎರಡು ಮೂಲಭೂತ ಮನೋಭಾವಗಳನ್ನು ಎತ್ತಿ ತೋರಿಸುತ್ತದೆ. ಅವು ದೈವಭಯ ಮತ್ತು ದೈವ ಪ್ರೀತಿ. ಇವು ಐಹಿಕ ಮತ್ತು ಸ್ವರ್ಗೀಯ ಸಿಯೋನಿನಲ್ಲಿ ಒಟ್ಟುಗೂಡಿದ ದೇವರ ಜನರ ಪ್ರಾಥಮಿಕ ಪ್ರಾಥಮಿಕ ಮನೋಭಾವಗಳಾಗಿವೆ. ಈ ಮನೋಭಾವಗಳು ಪ್ರೀತಿಯ ಸೇವೆಯನ್ನು ತರುತ್ತವೆ. ಈ ದೀನ ಸೇವೆಯ ಮುಖಾಂತರ ದೇವರ ಅನುಗ್ರಹವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಲೇಖಕನು ನಮ್ಮದು ಆಲಿಸುವ ಕಿವಿಯಾಗಲಿ ಎಂದು ಆಶಿಸುತ್ತಾನೆ. ಇಂದು ನಾವು ಕೇಳುವಂತೆ ದೀನತೆ ಘನಮಾನಹರ್ಯ, ಆದರೆ ಗರ್ವ ದುಷ್ಟತನದ ಬಳ್ಳಿ. ಪರೋಕ್ಷಕವಾ ಪರೋಕ್ಷವಾಗಿ ಇದು ದೇವರ ಸುಜ್ಞಾನವನ್ನು ಕೇಳಲು ಆ ಸ್ಥಾನದಲ್ಲಿ ಒಟ್ಟುಗೂಡಿದ ಸಭೆಯನ್ನು ಸೂಚಿಸುತ್ತದೆ. ದೇವರ ಸುಜ್ಞಾನವನ್ನು ಕೇಳಲು ಭಕ್ತಿ ಮತ್ತು ವಿಧೇಯತೆಯ ಪ್ರಜ್ಞೆಯು ಅಗತ್ಯವಿದೆ. ಸುಜ್ಞಾನವು ಇಸ್ರಾಯೇಲರನ್ನು ಪ್ರೀತಿಸುತ್ತದೆ ಮತ್ತು ಅವರನ್ನು ತನ್ನ ಅನುವಂಶಿಕವಾಗಿ ಮಾರ್ಪಡಿಸುತ್ತದೆ. ಅವರು ದೇವರ ಪ್ರಸನ್ನತೆಯ ಪವಿತ್ರ ನಗರವಾದ ಸಿಯೋನಿನಲ್ಲಿ ಸೇವೆ ಮಾಡಲು ಯತ್ನಿಸುತ್ತಾರೆ. ಇದರರ್ಥ ವಿನಮ್ರರು ಪರಮಾತ್ಮನ ಸುಜ್ಞಾನವನ್ನು ಪಡೆಯಲು ಹಂಬಲಿಸಿ ಜೀವಿಸುತ್ತಾರೆ ಎಂದು. ನಮ್ಮ ಚಿಂತನೆಯ ಎರಡನೆಯ ಅಂಶ, ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ನಾವು ನೋಡುವಂತೆ ಬೆಂಕಿ ಅಥವಾ ಜ್ವಾಲೆ ದೇವರ ಸಾನ್ನಿಧ್ಯವನ್ನು ಸಂಕೇತಿಸುತ್ತದೆ ಮತ್ತು ಕಹಳೆಗಳು ಮೊಳಗುವುದು ಎಚ್ಚರಿಕೆಯನ್ನು ಸೂಚಿಸುತ್ತದೆ.
ಇವೆರಡು ಜನರ ನಡುವೆ ದೇವರ ಪ್ರಬಲ ಉಪಸ್ಥಿತಿಯನ್ನು ತಿಳಿಸುತ್ತವೆ. ಇದು ದೇವರ ಧ್ವನಿಯನ್ನು ಕೇಳಲು ಆಹ್ವಾನವೂ ಆಗಿದೆ. ದೇವರ ಧ್ವನಿಯನ್ನು ಈಗ ಸಿಯೋನ್ ಪರ್ವತದಿಂದ ಮೊಳಗಲಾಗುತ್ತದೆ. ಮೂಲತಃ ಸಿಯೋನ್ನಲ್ಲಿ ಒಂದು ಡೇರೆಯಲ್ಲಿ ಮಂಜೂಷವನ್ನು ಇರಿಸಲಾಗಿತ್ತು. ಆದರೆ ಈಗ ಅದು ಇಡೀ ಇಸ್ರಾಯೇಲ್ನ ಒಟ್ಟುಗೂಡಿಸುವಿಕೆಯನ್ನು ಸೂಚಿಸುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಅದು ಸ್ವರ್ಗೀಯ ಸಿಯೋನ್ ನಗರವನ್ನು ಸೂಚಿಸುತ್ತದೆ. ರಕ್ತಸಾಕ್ಷಿಗಳ ರಕ್ತವು ಪಾಪಿಗಳಿಗೆ ಪ್ರಾಯಶ್ಚಿತ್ತವಾಗಿದೆ ಎಂಬುದು ವಾಡಿಕೆ. ಭೂಮಿಯಿಂದ ಕೂಗುತ್ತಿರುವ ಆಬೇಲನ ರಕ್ತವೂ ಕೂಡ ಸೀಮಿತ ರೀತಿಯಲ್ಲಿ ಪಾಪಗಳಿಗೆ ಮಾಡುವ ಪ್ರಾಯಶ್ಚಿತ್ತವಾಗಿದೆ. ಆದರೆ ಯೇಸುವಿನ ರಕ್ತದ ಕೂಗು ಆಬೇಲನ ರಕ್ತಕ್ಕಿಂತ ಶ್ರೇಷ್ಠವಾಗಿದೆ ಮತ್ತು ಸಂಪೂರ್ಣ ಪ್ರಾಯಶ್ಚಿತ್ತವನ್ನು ನೀಡುತ್ತದೆ. ಆದ್ದರಿಂದ ಆಲಿಸುವವರ ಪರವಾಗಿ ದೇವರೊಂದಿಗೆ ಮಾತನಾಡುವ ಯೇಸುವಿನ ರಕ್ತವು ಈಗ ಹಿಂಬಾಲಕರೊಂದಿಗೆ ನಿರ್ಣಾಯಕ ರೀತಿಯಲ್ಲಿ ಮಾತನಾಡುತ್ತದೆ. ಇದು ವ್ಯಕ್ತಿಯ ಮನಸಾಕ್ಷಿಯನ್ನು ಶುದ್ಧೀಕರಿಸುತ್ತದೆ, ದೇವರ ಕೃಪೆಯ ಬಗ್ಗೆ ಮಾತನಾಡುತ್ತದೆ ಮತ್ತು ಹೊಸ ಒಡಂಬಡಿಕೆಯನ್ನು ಜಾರಿಗೆ ತರುತ್ತದೆ. ಆ ಮೂಲಕ ದೇವರ ಇಡೀ ಜನರು ದೇವರ ಚೊಚ್ಚಲ ಮಕ್ಕಳು ಎಂದು ಅದು ಸಂಭವಿಸುತ್ತದೆ. ಅವರು ನಂಬಿಕೆಯಲ್ಲಿ ದೇವರ ವಾಗ್ದಾನಗಳನ್ನು ಪಡೆಯುತ್ತಾರೆ. ವಿಶೇಷವಾಗಿ ಹಬ್ಬದ ಔತಣ ಸಭೆಯಲ್ಲಿ ಭಾಗವಹಿಸುವುದರ ಮೇಲೆ ಒತ್ತು ನೀಡಲಾಗುತ್ತದೆ. ಏಕೆಂದರೆ ನಿಜವಾದ ಶಾಶ್ವತ ಹಬ್ಬದ ಔತಣ ಸಭೆಯು ಸ್ವರ್ಗದಲ್ಲಿಯೇ ಇರುವುದರಿಂದ. ಹಿಬ್ರಿಯರಿಗೆ ಬರೆದ ಪತ್ರವು ದೇವರ ಶಾಶ್ವತ ಸಬ್ಬತ್ ಆಚರಣೆಯಲ್ಲಿ ಭಾಗವಹಿಸುವ ಈ ಆಯಾಮವನ್ನು ಪ್ರಸ್ತುತಪಡಿಸುತ್ತದೆ. ನಮ್ಮ ಚಿಂತನೆಯ ಮೂರನೇ ಅಂಶ, ಯೇಸು ಫರಿಸಾಯರ ನಾಯಕನೊಬ್ಬ ಮನೆಯಲ್ಲಿ ಸಬ್ಬತ್ ದಿನದಂದು ಹಬ್ಬದ ಭೋಜನದಲ್ಲಿ ಭಾಗವಹಿಸುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಯೇಸು ಈಗಾಗಲೇ ಜಲೋದರ ರೋಗದಿಂದ ಬಳಲುತ್ತಿದ್ದ ಒಬ್ಬ ಮನುಷ್ಯನನ್ನು ಗುಣಪಡಿಸಿದ್ದರು. ಇದು ಕುಂಠಿತಗೊಂಡ ಕೈಯನ್ನು ಸ್ವಸ್ಥತಪಡಿಸುವುದಾಗಿದೆ. ಇದು ಮಾನವರ ನೋವುಗಳನ್ನು ನಿವಾರಿಸುವ ಮತ್ತು ಮುಕ್ತಗೊಳಿಸುವ ಮೌಲ್ಯಗಳನ್ನು ಉಚ್ಚರಿಸುವ ಸೂಚನೆಯಾಗಿದೆ. ಯೇಸು ಆಹ್ವಾನಿತ ಅತಿಥಿಗಳ ಕುಳಿತುಕೊಳ್ಳುವ ಕ್ರಮದ ಸಂದರ್ಭವನ್ನು ಬಳಸಿ ಸ್ವರ್ಗೀಯ ಔತಣಕೂಟಕ್ಕೆ ಸಂಬಂಧಿಸಿದ ಸಂಭಾಷಣೆಯಾಗಿ ಪರಿವರ್ತಿಸುತ್ತಾರೆ. ಇಲ್ಲಿ ಅತಿಥಿಗಳು ಮತ್ತು ಅತಿಥೇಯರು ಎಂಬ ಎರಡು ಗುಂಪುಗಳಿವೆ. ಯೇಸುವಿನ ಔತಣಾಲಯದ ಮಾತುಗಳು ಲೂಕರ ಶುಭ ಸಂದೇಶದ ವಿಶಿಷ್ಟತೆ. ಯೇಸುವಿನ ಪ್ರಯಾಣದ ಮುಖಚರ್ಯವನ್ನು ಪ್ರಸ್ತುತಪಡಿಸುವುದರ ಜೊತೆಗೆ ಲೂಕನು ಯೇಸುವಿನ ಸಂಭ್ರಮಿಸುವ ಮುಖಚರ್ಯವನ್ನು ಪ್ರದರ್ಶಿಸುತ್ತಾನೆ. ಈ ಮಾತುಗಳು ಸಾಮಿತಿಯ ಪ್ರತಿಪಾದನೆಯ ರೂಪವನ್ನು ಹೊಂದಿವೆ. ಆಹ್ವಾನಿತ ಅತಿಥಿಗಳು ಮತ್ತು ಅತಿಥೇಯರಿಗೆ ಊಟದ ಶಿಷ್ಟಾಚಾರಗಳು ಮತ್ತು ಅಗತ್ಯವಿರುವ ವರ್ತನೆಗಳ ಬಗ್ಗೆ ಸಲಹೆ ನೀಡುವ ಸುಜ್ಞಾನಿ ವ್ಯಕ್ತಿಯಂತೆ ಯೇಸು ವರ್ತಿಸುತ್ತಾನೆ. ಈ ಮಾತುಗಳು ದೇವರ ಸಾಮ್ರಾಜ್ಯಕ್ಕಿರುವ ಅರ್ಹತೆಯ ಉಪದೇಶಗಳಾಗಿಯೂ ಕಾರ್ಯನಿರ್ವಹಿಸುತ್ತವೆ. ಪರೋಕ್ಷವಾಗಿ ಔತಣಕೂಟದ ಈ ಮಾತುಗಳು ಶಿಷ್ಯರಿಗೆ ನಡವಳಿಕೆಯ ವಿಧಾನಗಳ ಬಗ್ಗೆ ಪಾಠಗಳನ್ನು ಒದಗಿಸುತ್ತದೆ.
ಲೂಕನ ಶುಭ ಸಂದೇಶದ ಈ ಭಾಗವು ದೇವರ ಸಾಮ್ರಾಜ್ಯ ಸೇರಲು ಮತ್ತು ಕಟ್ಟಲು ಅವಶ್ಯವಾಗಿರುವ ಮನೋಭಾವಗಳ ಮತ್ತು ಗುಣಲಕ್ಷಣಗಳ ಬಗ್ಗೆ ನಮಗೆ ಜ್ಞಾನೋದಯವನ್ನು ನೀಡುತ್ತವೆ. ಗೌರವವು ಒಬ್ಬರ ಸ್ವಾರ್ಥಪರ ಆಯ್ಕೆಗಳಿಂದಲ್ಲ, ಆದರೆ ಒಬ್ಬರಿಗೊಬ್ಬರು ಪ್ರೀತಿ ಗೌರವ ತೋರಿಸುವುದರ ಮೂಲಕ ಬರುತ್ತದೆ. ಗೌರವವು ಒಬ್ಬ ವ್ಯಕ್ತಿಯು ತನ್ನ ಪರವಾಗಿ ಏನು ಮಾಡುತ್ತಾನೆ ಎಂಬುದರ ಮೇಲೆ ಸೀಮಿತವಾಗಿಲ್ಲ, ಬದಲಾಗಿ ಇತರರು ಒಬ್ಬರ ಬಗ್ಗೆ ಹೊಂದಿರುವ ಮೌಲ್ಯಮಾಪನವನ್ನು ಅವಲಂಬಿಸಿರುತ್ತದೆ. ಗೌರವದ ಮೂಲಕ ಗೌರವದ ಮೂಲ ದೇವರ ತೀರ್ಪು. ಕ್ರಿಸ್ತನ ಶಿಷ್ಯರ ಮನೋಭಾವವು ನಮ್ರತೆಯಾಗಿರಬೇಕು ಮತ್ತು ಸ್ಥಾನಮಾನವನ್ನು ಹುಡುಕಬಾರದು. ಇಲ್ಲಿ ಎರಡು ಗುಂಪುಗಳನ್ನು ಪ್ರಸ್ತುತಪಡಿಸಲಾಗಿದೆ. ಒಂದು ಗುಂಪು ಒಬ್ಬರ ಸ್ನೇಹಿತರು, ಸಹೋದರರು, ಸಂಬಂಧಿಕರು ಅಥವಾ ಶ್ರೀಮಂತ ನೆರೆಹೊರೆಯವರನ್ನು ಒಳಗೊಂಡಿದೆ. ಇನ್ನೊಂದು ಗುಂಪು ಬಡವರು, ಅಂಗವಿಕಲರು, ಕುಂಟರು ಮತ್ತು ಕುರುಡರು. ನಾಲ್ಕು ಶ್ರೀಮಂತ ರೀತಿಯ ಮಾನವರು ನಾಲ್ಕು ದುರದೃಷ್ಟಕರ ಪ್ರಕಾರಗಳೊಂದಿಗೆ ವ್ಯತಿರಿಕ್ತರಾಗಿದ್ದಾರೆ. ಕಾರಣ ತ್ವರಿತ ಪ್ರತಿಫಲವನ್ನು ಪಡೆಯುವ ಹುಡುಕಾಟ. ಅದರ ಬದಲಾಗಿ ಪುನರುತ್ಥಾನದ ಸಮಯದ ಪ್ರತಿಫಲವನ್ನು ಹುಡುಕಬೇಕೆಂದು ಪ್ರೋತ್ಸಾಹಿಸಲಾಗಿದೆ. ಇಲ್ಲಿ ಪ್ರತಿಫಲ ಸಿಗುವುದು ಸಹಾಯವು ಸಾಧ್ಯವಾಗದ ಜನರ ದುರದೃಷ್ಟಕರ ಗುಂಪುಗಳಿಂದಲ್ಲ, ಬದಲಾಗಿ ಅದು ದೇವರಿಂದಲೇ ಸಿಗುವುದಾಗಿದೆ. ನಮ್ಮ ಚಿಂತನೆಯ ಕೊನೆಯ ಭಾಗ, ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ನಮ್ಮ ಗುಣಲಕ್ಷಣಗಳು ಎಂಬ ವಿಷಯದಿಂದ ನಾವು ತಿಳಿಯುವುದೇನೆಂದರೆ, ಲೂಕನ ವಾಕ್ಯವೃಂದವು ದೇವರ ಸಾಮ್ರಾಜ್ಯಕ್ಕಾಗಿ ಭೌತಿಕ ಆಸ್ತಿಗಳನ್ನು ಬಳಸುವ ಸಾಮಾನ್ಯ ವಿಷಯವನ್ನು ಎತ್ತಿ ತೋರಿಸುತ್ತದೆ. ಇದು ಬಡವರಿಗೆ ಮತ್ತು ದುರದೃಷ್ಟಕರರಿಗೆ ಮೀಸಲಾಗಿಡುವುದು. ದೇವರ ಧ್ವನಿಯನ್ನು ಆಲಿಸುವುದು, ನಮ್ರತೆ ಮತ್ತು ಪ್ರೀತಿಯ ಸೇವೆ ನಮಗೆ ಸ್ವರ್ಗೀಯ ಔತಣಕೂಟದಲ್ಲಿ ಒಂದು ಸ್ಥಾನವನ್ನು ಖಾತರಿಪಡಿಸುತ್ತವೆ ಮತ್ತು ದೇವರ ಶಾಶ್ವತ ಸಬ್ಬತ್ ಆಚರಣೆಯ ಭಾವಿ ಅನುಭವಿಗಳನ್ನಾಗಿಸುತ್ತದೆ. ಇವು ದೇವರ ಸಾಮ್ರಾಜ್ಯದ ಮೂಲಭೂತ ನಡವಳಿಕೆಗಳು. ಈ ಚಿಂತನೆಗಳು ದೇವರ ಧ್ವನಿಯ ನಂಬಿಗಸ್ತ ಆಲಿಸುವವರಾಗಿ ಮತ್ತು ದೇವರ ಶಾಶ್ವತ ಔತಣಕೂಟದ ಯೋಗ್ಯ ಅತಿಥಿಗಳಾಗಲು ನಮಗೆ ಸ್ಫೂರ್ತಿ ನೀಡಲಿ ಎಂದು ಆಶಿಸುತ್ತೇನೆ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.